ಲಾಸ್ಟ್ ವಿಡಿಯೋದಲ್ಲಿ ನೀವು ಸಂಡೇ ಬಜಾರ್ನ ವಿಡಿಯೋ ನೋಡಿದ್ರಿ, ಅದರಲ್ಲಿ ಏನೇನು ನಡೀತು, ಏನೇನು ಮಾಡಿದೆ ಅನ್ನೋದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದೇ ಈ ವಿಡಿಯೋದಲ್ಲಿ ಅದ್ರ ಮುಂದುವರಿದ ಭಾಗ ಅರ್ಧ ಅರ್ಧ ಡಿವೈಡ್ ಮಾಡಿ ಹಾಕಿದ್ದೀನಿ. ಇದು ಪಾರ್ಟ್ ಟು ಆಗಿರುತ್ತೆ. ಇದನ್ನು ನೋಡ್ಕೊಂಡು ಬನ್ನಿ, ಯಾವ್ಯಾವ ರೀತಿ ಜನಗಳು ನಾನು ಟ್ರೀಟ್ ಮಾಡಿದ್ರು, ಅಲ್ಲಿಂದ ಸೆಲ್ಲರ್ಸ್ಗಳೆಲ್ಲ ಯಾವ ಥರ ಟ್ರೀಟ್ ಮಾಡಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊ ಬನ್ನಿ.
ಇಲ್ಲಿ ನೋಡಿ, ಇದು ಐಟಮ್ಗಳು ಎಷ್ಟು ಕಡಿಮೆ ಇದೆ. ಎಷ್ಟಿದೆ ಅಣ್ಣ? ವ್ಲಾಗ್ ವ್ಲಾಗ್ ಹಾಂ
ಹೇಳ್ತಾರೆ ಗೊತ್ತಾ ನಿಮ್ಗೆ?
ಇಲ್ಲ, ನಾವು ನನ್ನ ವಿಡಿಯೋ ನೋಡಿ ಎಲ್ರಿಗೂ ಜೆನ್ಯೂನ್ ಆಗಿ ಒಳ್ಳೆ ರೀತಿನೇ ತೋರಿಸ್ತಿರೋದು ಅಲ್ವಾ?
ನೀವು ಏನ್ ಬ್ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಚೋರ್ ಬಜಾರು, ಅದು ಬಜಾರು, ಇದು ಬಜಾರು ಅಂತ ಹಾಕ್ಬಿಟ್ಟಿರ.
ಇಲ್ಲ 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 ಇಲ್ಲ, ಈ ವಿಡಿಯೋದಲ್ಲಿ ನಾನು ಓಪನ್ ಆಗೇ ಮಾತಾಡಿದ್ದೀನಿ. ಹಾ ಯಾ ಯಾ
Sunday market.
ಇಲ್ಲ, ಸುಮಾರು ಜನ ನೋಡಿ ಯೂಟ್ಯೂಬ್ ಅಲ್ಲಿ ಚೋರ್ ಬಜಾರು, ಇದು ಬಜಾರು.
Every market is like that. Even in Chennai, Bombay, every market they will say this as a chor market.
Actually famous ಆಗಿರೋದೇ ಆ ಹೆಸರಿಂದ ಅಲ್ವಾ? ಬಟ್ ಎಲ್ಲ ಕದ್ದಿರಲ್ಲ, ಕೆಲವೊಬ್ರು ಜೆನ್ಯೂನ್ ಆಗಿ ಮಾರಿರೋರು ಇರ್ತಾರಲ್ವಾ? ತೋರ್ಸೋದ್ರಲ್ಲಿ ಏನ್ ತಪ್ಪಿಲ್ಲ ಬ್ರೋ. ನೀವು ಜೆನ್ಯೂನ್ ಇಲ್ಲ, ನಿಮ್ ಮುಖ ಬೇಡ ಅಂದ್ರೆ ನಾನು ತೋರ್ಸೋದೇ ಇಲ್ಲ.
ಬೇಸ್ ತೋರ್ಬೇಡಿ.
ಮುಟ್ಟಿ, ಮುಟ್ಟಕ್ಕೆ ಇರೋದು, ಮುಟ್ಟಿ ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ, ಮುಟ್ಬೇಡ ಅಂದ್ರೆ ಹೆಂಗೆ ಮಾರಕ್ ಬಂದಿ ಅಲ್ವಾ? ಹಾ, ಓಪನ್ ಆಗುತ್ತೆ, ಓಪನ್ ಮಾಡಿ ಬ್ರೋ, ಏನಾಗಲ್ಲ. ಹಾ, ಡಿಸ್ಪ್ಲೇ ವರ್ಕ್ ಆಗಲ್ಲ ಅಂತನಾ? ಅದು ನೀವು ತಗೊಂಡೋಗಿ ರೆಡಿ ಮಾಡಿಸ್ಕೋಬೇಕಲ್ಲಣ್ಣ. ಅಲ್ಲೂ ಇದೆ, ಇಲ್ಲಿ ನೋಡಿ, ಇಲ್ಲೊಂದು ಕ್ಯಾಮ್ರಾ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಒಂದ್ ಎರಡು ಮೂರು ಕ್ಯಾಮ್ರಾ ಕಾಣಿಸ್ತು ಗೈಸ್ ಇಲ್ಲಿ. ಈ ಜಾಗದಲ್ಲಿ ನಿಮಗೆ ಸ್ಕ್ರೂ ಡ್ರೈವರು, ಸ್ಪ್ಯಾನರು ಎಲ್ಲ ಸಿಗುತ್ತೆ. ಅದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ನೀವು ಔಟ್ ಸೈಡ್ ಶಾಪ್ ಕಂಪೇರ್ ಮಾಡಿದ್ರೆ ಈ ಜಾಗದಲ್ಲಿ ನಿಮಗೆ ಸ್ಕ್ರೂ ಡ್ರೈವರ್ ಎಲ್ಲ ಕಡಿಮೆಗೆ ಸಿಗುತ್ತೆ ಗೈಸ್. ಆ್ಯಕ್ಚುಲಿ ಇದು ನೋಡಿ, ಹೊಸದಲ್ಲ ಇದು, ಸ್ವಲ್ಪ ತುಕ್ಕಿಟ್ಟು ಸ್ವಲ್ಪ ಹಳೇದ್ರ ಥರ ಅನಿಸ್ತದೆ ಇದು, ಹೊಸದಲ್ಲ. ಬಟ್ ಅಲ್ಲಿ ನೋಡಿ ಈ ಸ್ಪ್ಯಾನರ್ ಇದೆಯಲ್ಲ, ಇವೆಲ್ಲ ಸ್ವಲ್ಪ ಹೊಸ ಥರ ಅನ್ನಿಸ್ತದೆ ಸ್ಕ್ರೂ ಡ್ರೈವರ್ ಎಲ್ಲ. ಇನ್ನೆಲ್ಲ ಬಕ್ಕಿದೆಲ್ಲ ನಿಮಗೆ ಹಳೆ ಐಟಮ್ ಅಂತ ನನಗೆ ಹೊಸದಂತ ಅನ್ನಿಸ್ತಿಲ್ಲ. ಅದೆಲ್ಲ ನೋಡಿದ್ರೆ ಸ್ವಲ್ಪ ಹಳೆ ಥರನೇ ಕಾಣ್ತಿದ್ದಾವೆ. ಇನ್ನ ಇನ್ನ ಮುಂದೆ ಹೋಗ್ತಿದ್ರೆ ಕ್ರೌಡ್ ನೋಡಿ ಗಾಯ್ಸ್, ಎಷ್ಟೊಂದಿದ್ದಾರೆ ಅಪ್ಪ ದೇವ್ರೆ. ಯಾವ್ದೋ ಊರಿನ ಜಾತ್ರೆ ನಡ್ದಂಗೆ ಅನಿಸ್ತೈತೆ. ನಮ್ಮೂರಲ್ಲಿ ಜಾತ್ರೆ ಇದೇ ಥರ ನಡೆಯೋದು. ಇದು ಇಷ್ಟು ಕ್ರೌಡು ಆಗಲ್ಲ ಅನ್ಸುತ್ತೆ ನಮ್ಮೂರಲ್ಲಿ ಜಾತ್ರೆ ನಡೆದ್ರೆ. ಹೊಸ್ದಾಗಿ ಬರೋರಿಗೆ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದ್ರೆ, kindly wear your mask and come bro. Mask ಹಾಕೊಂಡು ನೀವು ಈ ಜಾಗಕ್ಕೆ ಬರ್ಬೇಕು, ಇಲ್ಲಾಂದ್ರೆ ಈ ಧೂಳಿಗೆ ನಾವು ಹುಷಾರ್ ತಪ್ಪೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಅನ್ಸುತ್ತೆ. ಅಷ್ಟು ಧೂಳು, ಇಷ್ಟೊಂದು ಜನ ಓಡಾಡ್ತಿದ್ರೆ ಆಬ್ವಿಯಸ್ಲಿ ಗ್ರೌಂಡಿಂದ ಧೂಳು ಎದ್ದೇಳೋದು ಸಹಜ. ಹಂಗಾಗಿ ಇಲ್ಲಿ ನೋಡಿ, ಇಲ್ಲಿ ಬಟ್ಟೆಗಳು ಮಾರ್ತಿದ್ದಾರೆ. ಶೈನಿ ಶೈನಿ ಶೈನಿಂಗ್ ಐಟಮ್ ಇದು.
ಬರೀ ನಿಮ್ಗೆ ಫಾಲೋವರ್ಸ್ಗೆ ಅಣ್ಣ.
ಏನ್ ಫಾಲೋವರ್ಸ್? ಹಾ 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 ಗೈಸ್ ನೋಡಿ ಎಷ್ಟು ಫ್ರೆಂಡ್ಲಿ ಇದ್ದಾರೆ. ಟೀ ಕುಡಿತಾರ ಅಂತ ಕೇಳ್ತಿದ್ದಾರೆ ನನಗೆ. ಹಾ ಬಾಯ್ ಗೈಸ್. ಬಟ್ಟೆದು ಬಟ್ಟೆದು ಆಕ್ಚುಲಿ ಬಟ್ಟೆಗಳು ಎಲ್ಲ ತುಂಬಾ ಇದಾವೆ, ತುಂಬಾ ಬಟ್ಟೆಗಳಿದಾವೆ. ಆಕ್ಚುಲಿ ಎಲ್ಲಾ ಕಡೆನೂ ನಿಮಗೆ ಬಟ್ಟೆಗಳಿಂದ ತೋರ್ಸಕ್ ಆಗಲ್ಲ. ನಾನು ಸ್ವಲ್ಪ ಬೇರೆ ಕಡೆನೂ ಹೋಗಿ ನಿಮಗೆ ಕ್ಲಾತ್ಸ್ಗಳ ಬಗ್ಗೆ ತೋರಿಸ್ಬೇಕು. ಕ್ಲಾತ್ಸ್ ಮತ್ತೆ ಇಲ್ಲಿ ನೋಡಿ ಟ್ರಾಲಿ ಇದೆ ನೋಡಿ, ಟ್ರಾಲಿನ ಏನು ಹೊಸದಿದು ಆಕ್ಚುಲಿ ಕ್ವಾಲಿಟಿ. ಭಯ ಎಷ್ಟು ಭಯ ಇದು?
ಮೂರ್ ಸಾವಿರದ ಐನೂರು
ಮೂರುವರೆ ಇದು.
ಡಿಸ್ಕೌಂಟ್ ಆಗತ್ತೆ.
ಹಾ ಬೇಸ್ ಪ್ರೈಸು ಹಾ base price three thousand five hundred ಇದು.
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ನೋಡಿ. ಹಾ, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕೂಡ
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ವಾ? ಹಾಂ ನೆಗೋಷಿಯಬಲ್ ಮಾಡ್ತೀರಲ್ವಾ? ಹಾಂ, ಹೌದಾ? ಟ್ರಿಪ್ಪಿಗೆ ಏನಾರು ಹೋಗೋದಾದ್ರೆ ಬ್ಯಾಗ್ಗಳು ತುಂಬಾ ಯೂಸ್ ಆಗುತ್ತೆ ಈ ಥರ ಟ್ರಾಲಿ ಬ್ಯಾಗ್ಸ್ಗಳೆಲ್ಲ ನಿಮಗೆ. ನಾನು ಒಂದು ಟ್ರಾಲಿ ಬ್ಯಾಗ್ ತಗೊಳ್ಬೇಕು, ನಾ ಹತ್ರ ಟ್ರಾಲಿ ಬ್ಯಾಗೇ ಇಲ್ಲ. ಅಪ್ಪ ಇಲ್ಲೊಂಚೂರು ಉಸಿರಾಡಂಗಾಯ್ತು ಜಾಗ, ಹೆವಿ ಕ್ರೌಡು ಗೈಸ್. ಅಲ್ಲಿ ಯಾರೋ ಇದ್ನಲ್ಲ, ಅವ್ನು ಯಾರಿಗೋ ಹುಡ್ಗಂಗೆ ಪಾಪ ವಾಂಟಿಗೆ ಏನೋ ಬಿಸ್ನೆಸ್ ಮಾಡ್ತಾ ಏನೋ ತಗೊಳ್ತಿದ್ರು, ಕಿತ್ಕೊಳಕ್ ಹೋದ್ರು. ಅಯ್ಯೋ ಆಪಲ್ ಏರ್ಪೋರ್ಟ್ಸು ಎಷ್ಟು ಲಕ್ಕ?
थ्री थाउजेंड अन्ना।
ತ್ರೀ ತೌಸಂಡ್ ಇದು.
बोलो अन्ना कितना दोगे?
ಎಷ್ಟು
थ्री थाउजेंड
ಒರ್ಜಿನಲ್ಲ?
First copy
open ಮಾಡ್ಬೋದಾ?
लेगा तो ओपन कर लेना,
ನಾನು ಮಾಲೆ ನೋಡಿಲ್ಲ ಅಂದ್ರೆ ಹೆಂಗ್ ಓಪನ್ ಮಾಡ್ಲಿ? ನಾನು ನೋಡೇ ಇಲ್ಲಲ್ಲ ಮಾಲ್ನ ಐಟಮ್ನ.
अच्छा नहीं है तो मैं ले लूंगी।
ಇದು
वो थाउजेंड का है,
two thousand
thousand.
thousand
बोलो दोनों का सही बोल देना ले जाओ, एक रेट सही बोलते ले जाओ।
two hundred.
Two हंड्रेड
ಹಾಂ, ಇದು ನಾನು ಒಳಗೆ ನೋಡೇ ಇಲ್ಲಲ್ಲ
क्या अन्ना, लेना तो थाउजेंड में आ जाएगा।
ಗೈಸ್. ಇಲ್ಲಿ ನೋಡಿ, ನಿಮಗೆ ಗಾಡಿಗಳಿಗೆ ಹೋಗ್ಬೇಕಾದ್ರೆ ರೇಡಿಯೋ ಹಾಕ್ಬೇಕಲ್ಲ, ಸಾಂಗ್ ಬಾರ್ ಪ್ಲೇ ಕೇಳ್ಬೇಕಂದ್ರೆ ಇಲ್ಲಿ ನೋಡಿ ಹಳೆ ಕಾಲದ ರೇಡಿಯೋಸ್ಗಳು ಇವೆಲ್ಲ ಫೋನ್ ಗಾಡಿಗಳಿಗೆ ಸಿಗಾಕ್ಸೋದು. ಟಿವಿ ಇದೆ ನೋಡಿ, ಡಿಸ್ಪ್ಲೇ ಇದೆಲ್ಲ. ಇದು ಇದು ಟೇಪ್ ರೆಕಾರ್ಡ್ ಬರುತ್ತಲ್ಲ ರೇಡಿಯೋ ಹಳೆ ಕಾಲದ, ಯಾವ್ದಾದ್ರು ಗೂಡ್ಸ್ ಗಾಡಿಗಳಿಗೆಲ್ಲ ಹಾಕೊಂಡು ಇದ್ರಲ್ಲೇ ಹೋಗೋದು ಹಾಡು ಕೇಳ್ಕೊಂತ. ಇದು ಅಷ್ಟೇ, ಇದು ಇವೆಲ್ಲ ಹಳೇದು ವರ್ಕ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಆಂಟಿಕ್ ಪೀಸ್ ಅನ್ಸುತ್ತೆ ಇವೆಲ್ಲ ಗೈಸ್. ಇದು ಆಗಲ್ಲ ಅನ್ಸುತ್ತೆ ಮೋಸ್ಟ್ಲಿ. ನಾನು ಆಲ್ಮೋಸ್ಟ್ ಇದೆಲ್ಲ ಹಳೆ ಆಗಿರೋದೇ ಇದು ಐಟಮ್ಗಳು, ಚೆನ್ನಾಗಿರೋದಲ್ಲ, ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಆಲ್ರೆಡಿ ಸಿಸ್ಟಮ್ ಇದೆ, ಅಲ್ಲಿ ದೊಡ್ಡ ಟೇಪ್ ರೆಕಾರ್ಡ್ ಇದೆ. ಇಲ್ಲಿ ನೋಡಿ ಸಿಸ್ಟಮ್, ಇಲ್ಲೊಂದು ಸಿಸ್ಟಮ್ ಇದೆ. ಅಲ್ಲಿ ಹಳೆ ಕಾಲದ ರೇಡಿಯೋ ಇಟ್ಟಿದ್ದಾರೆ. ಮತ್ತೆ ಎಲ್ಲ ಆಂಟಿಕ್ ಪೀಸ್ಗಳು ಇಲ್ಲಿ ನೋಡಿ ಹೆಂಗ್ ಗುಡ್ಡೆ ಹಾಕೊಂಡು ಕೂತಿದ್ದಾರೆ. ಏನ್ ಜಾಸ್ತಿ ಇರಲ್ಲ, ಒಂದು ಐದು ಹತ್ತು ರೂಪಾಯಿ ಇರುತ್ತೆ ಅಷ್ಟು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ನಾವು ಇದರಲ್ಲಿ ಆಲ್ಮೋಸ್ಟ್ ಎಷ್ಟು ಬಾರ್ಗೇನ್ ಮಾಡ್ತೀವಿ ಅಷ್ಟು ಕಡಿಮೆಗೆ ಎಲ್ಲ ಆಂಟಿಕ್ ಪೀಸ್ಗಳೆಲ್ಲ. ಹಾ, ಅಲ್ಲಿ ಆ ಕಡೆ ಹೋಗಿದ್ವಲ್ಲ, ಅಲ್ಲಿ ಫ್ರೆಂಡ್ಲಿ ಇದ್ರು. ಇಲ್ಲಿ ಈ ಕಡೆ ಲೈನ್ ಇದೆಯಲ್ಲ, ಈ ಕಡೆ ಲೈನ್ ಇಲ್ಲಿ ಯಾರು ಫ್ರೆಂಡ್ಲಿ ಇಲ್ಲ. ಅವ್ರ ಮುಂದೆನೆ ಓಪನ್ ಆಗಿ ಹೇಳ್ತಿದ್ದೀನಿ ಗೈಸ್, ನಮ್ಗೆ ಅವೆಲ್ಲ ಭಯ ಗಿಯ ಏನಿಲ್ಲ. ಇಲ್ಲಿ ನೋಡಿ ಟೆಲಿಫೋನ್ಸ್, ಈಗೆಲ್ಲ ಇದೆಲ್ಲ ಬರ್ತಿರೋದೇ ಕಡಿಮೆ. ಮುಂಚೆ ಎಲ್ಲ ಇದೆಲ್ಲ ಇದರಿಂದನೇ ಕೆಲಸ ನಡೀತಿದೆ ಅಲ್ಲಮ್ಮ. ನಿಮ್ಮ ಏಜಲ್ಲೆಲ್ಲ ಇದೇ ತಾನೇ ಇದ್ದಿದ್ದು. ಈಗೆಲ್ಲ ಫೋನ್ಗಳು ಬಂದಿರೋದ್ರಿಂದ ಇವಕ್ಕೆಲ್ಲ ಬೇಡಿಕೆಗಳು ಕಡಿಮೆ, ಇವೆಲ್ಲ ಇಲ್ಲ. ಈಗ ನಾನಿಲ್ಲಿ ವಿಡಿಯೋ ಶೂಟ್ ಮಾಡಕ್ ಬಂದಾಗ ಫ್ರೆಂಡ್ಲಿ ಆಗಿರೋ ಜನಗಳು ಇದಾರೆ ಗೈಸ್, ಫ್ರೆಂಡ್ಲಿ ಆಗಿ ಇಲ್ದಿರೋ ಜನಗಳು ಇದಾರೆ. ಆಗ ಆ ಜಾಗಕ್ಕೆ ಹೋಗಿದ್ನಲ್ಲ, ಆ ಕಡೆ ಸೈಡು ಕ್ಲಾತಿಂಗ್ ವಿಚಾರದೆಲ್ಲ ಹೋದಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಲಿ ಆಗಿ ಚೆನ್ನಾಗಿ ಮಾತಾಡಿ ಎಲ್ಲ ಯೂಸ್ ನನ್ನ ಜೊತೆ ನೀಟಾಗಿ ರೆಸ್ಪಾನ್ಸ್ ಮಾಡಿದ್ರು. ಈ ಕಡೆ ಈ ಪೋರ್ಷನಿಗೆ ಬಂದಲ್ಲ, ಈ ಪೋರ್ಷನ್ ಅಲ್ಲಿ ಜನಗಳು ಫ್ರೆಂಡ್ಲಿ ಇಲ್ಲ, ವಿಡಿಯೋ ಮಾಡ್ಬೇಡ ಹೋಗು ಅಂತ ಹೇಳಿ ಕಳಿಸ್ತಾರೆ ನಮಗೆ. ಅಂದ್ರೆ ಎಲ್ಲರೂ ಮಾಡಲ್ಲ, ಆ ಪರ್ಟಿಕ್ಯುಲರ್ ಆಗಿ ಒಳ್ಳೇದು ಇನ್ಸಿಡೆಂಟು ಇದೆ, ಕೆಟ್ಟದ್ದು ಇರುತ್ತೆ. ಒಳ್ಳೆಯವ್ರಿದ್ರೆ ಸಪೋರ್ಟ್ ಮಾಡ್ತಾರೆ, ವಿಡಿಯೋ ಮಾಡೋ ಬೇಡ ಅನ್ನೋರು ಸಪೋರ್ಟ್ ಮಾಡಲ್ಲ. ಹಂಗಾಗಿ ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ ಹತ್ರ ಬಂದಾಗ ಯಾರು ವಿಡಿಯೋ ಮಾಡಬೇಡ ಅಂತಾನೆ ಕಳ್ಸೋ, ರೆಸ್ಪಾನ್ಸೇ ಮಾಡಲ್ಲ ನೀಟಾಗಿ. ಕ್ಲಾತು ಅಂತ ವಿಚಾರಕ್ಕೆಲ್ಲ ಹೋಗ್ತೀವಲ್ಲ, ಬಟ್ಟೆ, ಕ್ಲಾತು, ಪಾತ್ರೆಗಳು ಆ ಜಾಗದ ಅಂಥದ್ದು ಬೈ ಮಾಡೋ ಜಾಗದಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಜನಗಳದ್ದು, ಓನರ್ಗಳಿಂದ, ಶಾಪ್ ಓನರ್ಗಳಿಂದ. ಇನ್ನು ಎಲ್ಲಿ ಹೋಗ್ಲಿ, ಈ ಕಡೆ ಗಲ್ಲಿ ಎಕಡೆ ಬಂದೆ, ಎಲ್ಲಿಂದ ಇಲ್ಲೆಲ್ಲ ಬಂದ್ಬಿಟ್ಟ ಅಂತ ಇನ್ನ ಮುಂದೆ ಹೋಗ್ಬೇಕಾ? ಫಸ್ಟು ಈ ವಿಡಿಯೋ ಮುಗಿಸಿದ ತಕ್ಷಣ ನಾನು ಫಸ್ಟು ಮನೆಗೆ ಹೋಗ್ಬಿಡ್ಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಧೂಳು ಈ ಜಾಗದಲ್ಲಿ. ರೋಡ್ ನೋಡಿ ಅಷ್ಟು ಕ್ಲೀನ್ ಇಲ್ಲ, ರೋಡೆಲ್ಲ ಸ್ವಲ್ಪ ಗಲೀಜು ಗಲೀಜಾಗಿದೆ. ಮಾರ್ಕೆಟ್ ರೋಡ್ ಅಲ್ವಾ, ಹಾಗಾಗಿ ಅಷ್ಟು ಕ್ಲೀನ್ ಇರಲ್ಲ ಈ ರೋಡು. ಇಲ್ಲಿಂದ ಹೋದಾಗ ನೀಟಾಗಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಬೇಕು ನಾನು ಇಲ್ಲಿಂದ ಮನೆಗೆ ಹೋದ್ಮೇಲೆ. Most weighted places drilling machines ಎಲ್ಲ ನೋಡಿ ಎಲ್ಲಿ ಕಡಿಮೆಗೆ ಸಿಗುತ್ತೆ. ಇಲ್ಲಿ ಎಷ್ಟು ಮಿಷಿನ್ಸ್ಗಳು ಇಟ್ಟಿದ್ದಾರೆ ನೋಡಿ ಈ ಜಾಗದಲ್ಲಿ. ವರ್ಕ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಈ ಜಾಗದಲ್ಲಿ ಮಿಷಿನ್ಗಳೆಲ್ಲ ತುಂಬ ಇಟ್ಟಿದ್ದಾರೆ ಇಲ್ಲಿ. ಡ್ರಿಲ್ಲಿಂಗ್ ಮಿಷಿನ್ನು ಮತ್ತು ಮರ ಕಟ್ ಮಾಡೋದು ಎಲ್ಲ ಮೋಟ್ರದ್ದು ಎಲ್ಲ ಮಿಷಿನ್ಗಳಿದೆ. ವರ್ಕ್ ಆಗುತ್ತಂತೆ ಅಣ್ಣ?
ಚೆಕ್ ಮಾಡಿ ಕೊಡ್ತಾರೆ.
ಚೆಕ್ ಮಾಡ್ಕೊತಾರ? ಅಂದರೆ ಸುಮಾರು ಬಾಳ್ಕೆ ಬರುತ್ತಾ? ತಗೊಂಡೋಗಿದ್ದಾರ ಮುಂಚೆ ಎಲ್ಲ?
ಏ ಇಲ್ಲ, ನಾನು ಇದೇ ಫಸ್ಟ್ ಟೈಮ್.
ಹಾಂ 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 ಗೈಸ್ ಇಲ್ಲಿ ನೋಡಿ, ಮಿಷಿನಿಗೆ ಇದು ಇದು ಕೊಟ್ಟಿರಲ್ಲ ಬ್ಲೇಡ್ಗಳು ಸಪ್ರೇಟ್ ಓಪನ್ ಮಾಡಿ ಇಟ್ಟಿರ್ತಾರೆ. ಬ್ಲೇಡ್ ಕೊಡ್ತಾರ ಸಪ್ರೇಟಾಗಿ ಏನಾದ್ರು?
ಇಲ್ಲ, ಅದನ್ನ ಸಪ್ರೇಟ್ ಎಗಿಸ್ಕೊಳ್ಬೇಕು.
ಇಸ್ಕೊಳ್ಬೇಕು. ಮಿಷಿನ್ಗಳು ಮಾತ್ರ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ ಈ ಥರ ಇರುತ್ತೆ ಮಿಷಿನ್ಗಳು. ಇದು ಅಷ್ಟೇ, ಇಲ್ಲಿ ನೋಡಿ ಈ ಮಿಷಿನ್ನು ಅಷ್ಟೇ ಸೇಮು. ಬ್ಲೇಡ್ಗಳು ಮಾತ್ರ ನಾವು ತಗೊಳ್ಬೇಕು. ಇಲ್ಲೆಲ್ಲ ಐಟಮ್ಗಳು ಹೆಂಗ್ ಇಟ್ಟಿದ್ದಾರೆ ನೋಡಿ, ಎಲ್ಲ ಬಲ್ಕ್ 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 ಆಗಿ ಐಟಮ್ಗಳು ಇಟ್ಟಿರ್ತಾರೆ. ನಾವೇನಾದ್ರು ಬೇಕು ಅಂತಂದ್ರೆ ಪರ್ಚೇಸ್ ಮಾಡ್ಬೇಕಂತಂದ್ರೆ ಕರ್ಕೊಂಡು ಹೋಗ್ತಾರೆ. ಒಂದು ಶಾಪ್ ಇರುತ್ತಲ್ಲ, ಶಾಪಿಗೆ ಹೋಗ್ಬಿಟ್ಟು ಟೆಸ್ಟ್ ಮಾಡಿ ನಮಗೆ ಕೊಟ್ಟು ಕಳಿಸ್ತಾರೆ. ಅದಾದ್ಮೇಲೆ ತಗೊಂಡೋಗಾದ್ಮೇಲೆ ಎಷ್ಟು ದಿವಸ ವರ್ಕ್ ಬರುತ್ತೋ, ಅದು ವರ್ಕ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಇಲ್ಲಿ ಮಾತ್ರ ವರ್ಕ್ ಆಗ್ತಾರೆ. ತಗೊಂಡೋದ್ಮೇಲೆ ಎಷ್ಟು ದಿವಸ ಬರುತ್ತೋ ಅದು ಅದ್ರ ಮೇಲೆ ಡಿಪೆಂಡು, ಕ್ವಾಲಿಟಿ ಮೇಲೆ. ಅಲ್ಲ ಅದನ್ನ ಮಾಡ್ತಿದ್ದೀನಿ ಅಣ್ಣ, ನಿಮಗೆ ಡಿಸ್ಟರ್ಬ್ ಮಾಡ್ತಿಲ್ಲ ನಾನು ಅಲ್ವಾ? ಗೈಸ್ ನೋಡಿ ಮಾಡಬೇಡಿ ಅಂತಿದ್ರು, ಇವ್ರು ಮಾಡಬೇಡಿ ಅಂದ್ರ ಅದೇ ಮತ್ತೆ ಹೇಳ್ತಿದ್ದೀನಿ, ಒತ್ತಿ ಒತ್ತಿ. ಫ್ರೆಂಡ್ಲಿ ಒಂದು ಕಡೆ ಇರ್ತಾರೆ, ಇನ್ನೊಂದು ಕಡೆ ಫ್ರೆಂಡ್ಲಿ ಇರಲ್ಲ ಜನಗಳು. ಒಂದು ಕಡೆ ಫ್ರೆಂಡ್ಲಿ ಹೋದ್ರೆ ಇನ್ನೊಂದು ಕಡೆ ಫ್ರೆಂಡ್ಲಿ ಜನಗಳು ಸ್ವಲ್ಪ ಕಡಿಮೆ ಇರ್ತಾರೆ. ಟಿ ವಿ ನೋಡಿ ಎಷ್ಟು ಇಟ್ಟಿದ್ದಾರೆ, ಎಲ್ ಇ ಡಿ ಟಿ ವಿಗಳು, ಡೆಲ್ ಟಿ ವಿ. ಅಣ್ಣ ಅದು ವರ್ಕ್ ಆಗುತ್ತಾ? ಚಾಲು ಗೊತ್ತಾ ಏಕೆ ಅವು? ಇಸ್ಕ ಉಸ್ಕ ಏಕೆ? ಹಾಂ, ಫ್ಯಾನ್ ಇಟ್ಟಿದ್ದಾರೆ ನೋಡಿ, ಇಲ್ಲೊಂದು ಫ್ಯಾನು, ಅಲ್ಲೊಂದು ಟಿ ವಿ, ಇವೆಲ್ಲ ಟಿ ವಿಗಳು ಗೈಸ್. ಅದು L E D T V, ಇದು ನಾರ್ಮಲ್ ಡೂಮ್ ಟಿ ವಿ, ಇದೊಂದು ಸಿ ಪಿ ಯು, ಮತ್ತು ಇಲ್ಲೊಂದು ಇದೇನು ವ್ಯಾಕ್ಯೂಮ್ ಕ್ಲೀನರು. ಅಣ್ಣ ವರ್ಕ್ ಆಗುತ್ತಾ ವ್ಯಾಕ್ಯೂಮ್ ಕ್ಲೀನರು? ಯಾರು ಇದ್ರದ್ದು ಅಣ್ಣ? ವರ್ಕ್ ಆಗುತ್ತಾ? ವ್ಯಾಕ್ಯೂಮ್ ಕ್ಲೀನರ್ ಇಟ್ಟಿದ್ದಾರೆ ನೋಡಿ ಬಸ್. ಯಾರಿಗಾರು ಬೇಕಾದರೆ ಆಪ್ರೇಟ್ ಮಾಡೋಕೆ ಬರುತ್ತಾ? ನನಗೆ ಬರಲ್ಲ ಇದು. ಆಮೇಲೆ ಅದಾದ್ಮೇಲೆ ಇನ್ನು ಏನೇನು ಐಟಮ್ ಇದೆ. ಒಬ್ಬರು ಬೇಡ ಅಂತಂದಿದ ತಕ್ಷಣ ಮತ್ತೆ ವಿಡಿಯೋ ಮಾಡೋಕೆ ಮನಸ್ಸೇ ಆಗಲ್ಲ, ಒಬ್ಬೊಬ್ರು ಬೈದ್ಬಿಡ್ತಾರೆ. ಇನ್ನು ಕೆಲವರು ಫ್ರೆಂಡ್ಲಿ ಆಗಿರ್ತಾರೆ, ಬೈಸ್ಕೊಂಡ್ರೆ ಒರ್ಸ್ಕೊಂಡು ಹೋಗ್ತಾ ಇರೋದು, ಮಾತಾಡ್ಸಿದ್ರೆ ಖುಷಿಯಿಂದ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ವಿಡಿಯೋ ಶೂಟ್ ಮಾಡ್ಕೊಂಡು ಹೋಗೋದು ಅಲ್ವಾ. ಬಟ್ ಸೇಫ್ಟಿಗೋಸ್ಕರ ಸ್ವಲ್ಪ ಪೊಲೀಸ್ಗಳು ಇರ್ತಾರೆ ಅವರು. ಇಲ್ಲಿ ನೋಡಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ, ಸೀರಿಯಲ್ ಲೈಟ್ಸ್ಗಳು ಇವೆಲ್ಲ.
ಒಂದೊಂದು ಒಂದೊಂದು ರೇಟ್ ಅಂತೆ. ಇದೆಷ್ಟು ಬಾ? ಏಳ್ನೂರು ರೂಪಾಯಿ ಒಂದು ಸೀರಿಯಲ್ ಲೈಟ್ ಇವೆಲ್ಲ, ಸೆವೆನ್ ಹಂಡ್ರೆಡ್. ಮತ್ತು ಆ ಕಡೆ ಆ ಕಡೆ ಎಲ್ಲ ಕಂಪ್ಲೀಟ್ಲಿ ಒಂದೊಂದು ಒಂದೊಂದು ಥರ ಇದೆ ನೋಡಿ ಸೀರಿಯಲ್ ಲೈಟ್ಸ್ಗಳು, ಡಿಫ್ ಡಿಫ್ರೆಂಟಾಗಿ, ಒಂದೇ ಥರ ಇಲ್ಲ ಎಲ್ಲ ಸೀರಿಯಲ್ ಲೈಟ್ಸ್ಗಳು. ಇಲ್ಲೂ ಸೀರಿಯಲ್ ಲೈಟ್ಸು, ಇಲ್ಲೂ ಸೀರಿಯಲ್ ಲೈಟ್ಸು, ಅಲ್ಲೂ ಸೀರಿಯಲ್ ಲೈಟ್ಸು, ಎಲ್ಲೆಲ್ಲೋ ಸೀರಿಯಲ್ ಲೈಟ್ಸು. ಆ್ಯಕ್ಚುಲಿ ಈ ವಿಡಿಯೋನ ನಾನು ಗೈಸ್ ಸುಮ್ಮನೆ ಮಾಡ್ತಿಲ್ಲ, ಜನಗಳ ಜೊತೆ ಮಾತಾಡ್ಕೊಂಡು ಅವ್ರ ಜೊತೆ ಬೆರೀತಾ ನಾನು ಎಂಜಾಯ್ ಮಾಡ್ಕೊಂತ ಈ ವಿಡಿಯೋ ಮಾಡ್ತಿದ್ದೀನಿ. ಒಂಥರ ಚೆನ್ನಾಗಿ ಅನಿಸ್ತಿದೆ ಅವ್ರ ಜೊತೆ ಬೆರ್ತಿ ಅವ್ರ ಜೊತೆ ಮಾತಾಡ್ಕೊಂಡು ಕಂಟೆಂಟ್ ಕ್ರಿಯೇಟ್ ಮಾಡೋದನ್ನ. ಕೆಲವೊಬ್ರು ಸಪೋರ್ಟಿವ್ ಆಗಿಲ್ಲ ಆದ್ರೂ ಬಟ್ it still okay. ಇಲ್ಲೂ ಇದೆ ನೋಡಿ, ಇಲ್ಲೂ ಎಲೆಕ್ಟ್ರಿಕ್ ಐಟಮ್ಗಳು ಸಿಕ್ಕಾಪಟ್ಟೆ ಇದೆ ಇಲ್ಲಿ. ಇಲ್ಲೂ ಅಷ್ಟೇ ಕೀಬೋರ್ಡು ಕೀಬೋರ್ಡು ಎಲ್ಲ, ಮೌಸು, ಪ್ರತಿಯೊಂದು ಐಟಮ್ ಇದೆ. ಮತ್ತೆ ಚಾರ್ಜಿಂಗ್ ಕೇಬಲ್ಗಳು, ಚಾರ್ಜರ್ಗಳು ಎಲ್ಲ ಪ್ರತಿಯೊಂದು ಇಲ್ಲೂ ಇದೆ ನಿಮಗೆ.
ಏನಣ್ಣ ನಿಮ್ದು ಯೂಟ್ಯೂಬ್ ಚಾನಲ್?
ಏನೋ
ಯೂಟ್ಯೂಬ್ ಚಾನಲ್ ಏನಣ್ಣ?
G double P A K. ನಿನ್ನ ಹೆಸ್ರೇನು?
ಮಹೇಶ್.
ಮಹೇಶ್. ಕ್ಯೂಟ್ ಆಗಿದ್ಯಾ? ಎಷ್ಟನೇ ಕ್ಲಾಸು?
ಸೆವೆನ್.
ಸೆವೆಂತಾ? ಮತ್ತೆ ಏನು ನೀನು ಸೆಲ್ ಮಾಡ್ತಿದ್ಯಾ?
ಇಲ್ಲ, ಸುಮ್ಮನೆ ಓಡಾಡಕ್ ಬಂದಿದ್ದೆ ನೋಡಕ್.
ಯಾರ್ಯಾರು
ನಾನು ನಮ್ಮಣ್ಣ.
ಎಲ್ಲಿದ್ದಾರಮ್ಮ?
ನಮ್ಮ ಅಣ್ಣ ಇದ್ದಾನೆ ಅಲ್ಲಿ.
ಅಣ್ಣನಾ?
ಹಾಂ.
G double P A K. ಒಂದು ನಾಲ್ಕು ಜನ ಸಬ್ಸ್ಕ್ರೈಬ್ ಆದ್ರು ನನ್ನ ಮೈನ್ ಚಾನಲಿಗೆ. ಹಳೆ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಮೈನ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಸ್ತಿದ್ದೀನಿ ಗೈಸ್ ನಾನು. ನೋಡು ಮಹೇಶ್ ಬರ್ತಾನೆ ಗೈಸ್. ಇವನ ಹೆಸರು ಮಹೇಶು, ಮಹೇಶ್ ಶೆಟ್ಟಿ ತಿಮಾರೋಡಿ ಅಂತ ಇವ್ರ ಹೆಸರು.
ಆಯ್ತು.
ಏನ್ರಿ ತಿಮರೋಡಿ ಅಲ್ವಾ ನಿನ್ನ ಹೆಸರು?
ಮಹೇಶ್ ಅಷ್ಟೇ.
ಮಹೇಶ್ ಅಷ್ಟೇನಾ? ನಿನ್ ಫ್ರೆಂಡ್ ಮೆಸೇಜ್ ಮಾಡಿದ್ದೆ ನಾಯಿ ಅಂತ. ನಿನ್ ಥರನೇ ನಾನು ಅಪರೂಪದ ಗಿರಾಕಿ ಇಲ್ಲಿಗೆ ಡೈಲಿ ಬರ್ತಿಲ್ಲ. ಸೇಫ್ಟಿಗೋಸ್ಕರ ಗೈಸ್, ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಈ ಥರ ಪೊಲೀಸ್ಗಳು ಇರ್ತಾರೆ ನಮ್ಮ ಸೇಫ್ಟಿಗೋಸ್ಕರ. ಹಾಯ್ ಸರ್, ಏನೇ ಪ್ರಾಬ್ಲಮ್ ಆದ್ರೂ ಈ ಜಾಗಕ್ಕೆ ಬಂದು ಇಲ್ಲಿ ಅಂದ್ರೆ ಒಂದೊಂದು ಏರಿಯಾಗಳಿಗೂ ಒಬ್ಬೊಬ್ರು ಪೊಲೀಸ್ಗಳು ಇಟ್ಟಿರ್ತಾರೆ. ಆ ಪೊಲೀಸ್ಗಳ ಹತ್ರ ಬಂದು ನಮ್ಗೇನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾರೆ ಚೆನ್ನಾಗೇನೆ. ಚೆನ್ನಾಗಿ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಬಟ್ ಪೊಲೀಸ್ ಅಂತೂ ಇಲ್ಲಿ ನಿಂತಿದ್ದಾರೆ, ರೆಸ್ಪಾನ್ಸ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಈ ಸಿಸ್ಟಮು ವರ್ಕ್ ಆಗಲ್ವಾ? ವರ್ಕ್ ಆಗುತ್ತಾ? ಆ ಲೈಟ್ ಇದೆ ನೋಡಿ, ವರ್ಕ್ ಆಗ್ತಿರೋ ಲೈಟ್ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ವರ್ಕ್ ಆಗೋ ಥರ ಇದೆ ನೋಡಿ. ಹಾ, ಆಫ್ ಮಾಡಲ್ಲ, ಹಂಗೆ ಹೋಗ್ತೀನಿ, ಆಫ್ ಮಾಡಲ್ಲ. ಕ್ಯಾಮ್ರಾ ಇಟ್ಟಿದ್ದಾರೆ ನೋಡಿ ಗೈಸ್, ಒಳ್ಳೊಳ್ಳೆ ಕ್ಯಾಮ್ರಾ ನೋಡಿ ಕ್ಯಾಮ್ರಾ. ಫೋಟೋ ಎಲ್ಲ ಹೊಡಿತಿಲ್ಲ ಗೈಸ್. ಆ್ಯಕ್ಚುಲಿ ಐಟಮ್ಗಳು ಯಾಕೆ ಫೋಟೋ ಹೊಡಿಬಾರ್ದು ಅಂತ ಅವಣ್ಣ ಫೋಟೋ ಹೊಡಿಬಾರ್ದು ಅಂತೇಳಿ ನನಗೆ ಹೊಡಿಯಕ್ಕೆ ಬರ್ತಾ ಇದಾರೆ ಅವಣ್ಣ, ಫೋಟೋ ಹೊಡಿಬಾರ್ದು ಅಂತೇಳಿ. ಗೈಸ್ ಏನಕ್ಕೆ ಈ ಥರ ವಿಡಿಯೋ ಮಾಡಬಾರ್ದು ಅಂದ್ರೆ ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ. ಇಲ್ಲಿ ಇರೋರು ಕೆಲವೊಂದು ಫೋಟೋ ಹೊಡಿಬೇಡ ಅಂತೆಲ್ಲ ಹೇಳ್ತಾರಲ್ಲ, ಪ್ರಾಬಬ್ಲಿ ಹೊಡಿಬಾರ್ದು ಅಂತ ಏನು ರೀಸನ್ಗೆ ಹೇಳ್ತಾರೆ ಅಂದ್ರೆ ಕದ್ದಿರೋ ಮಾಲ್ಗಳೇ ಆಗಿರುತ್ತೆ. ಜೆನ್ಯೂನ್ ಆಗಿ ತಂದಿರೋ ಐಟಮ್ಗಳನ್ನ ಓಪನ್ ಆಗಿ ತೋರ್ಸ್ಕೊಂಡು ಮಾರೋದ್ರಲ್ಲಿ ಯಾವುದೇ ರೀತಿ ಭಯ ಇರಲ್ಲ. ಯಾವಾಗ ಈ ಥರ ಇಲ್ಲಿಗಲ್ ಆಗಿ ಮಾರ್ತಿರ್ತಾರೋ ಅವಾಗಲೇ ಫೋಟೋ ಹೊಡಿಬೇಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಮಾಡೆಲ್ ನಂಬರ್ ಕಂಡು ಕಂಡಿಡ್ಬಿಟ್ಟಾಗ ಯಾರಂತ ಕಳ್ಳರು ಅಂತ ಗೊತ್ತಾಗ್ಬಿಡುತ್ತಲ್ಲ, ಹಂಗಾಗಿ ಫೋಟೋ ಹೊಡಿಬೇಡಿ ಅಂತ ಹೇಳ್ತಾರೆ. ಇಷ್ಟೇ ಸಿಂಪಲ್. ಅದು ಎಲೆಕ್ಟ್ರಾನಿಕ್ ಐಟಮ್ಗಳ ಬಗ್ಗೆನೇ ಮಾಡೋದು ನೋಡಿ, ಎಲ್ಲೂ ಹೋಗಿಲ್ಲ. ಎಲೆಕ್ಟ್ರಾನಿಕ್ ಐಟಮ್ಗಳು ವಿಡಿಯೋ ಮಾಡಿದ್ನಲ್ಲ ಆ ಜಾಗದಲ್ಲೇನೆ ಫೋಟೋ ಹೊಡಿಬೇಡಿ ಅಂತ ಹೇಳ್ತಿರೋದು ಎಲ್ಲ. ಮೆಜಾರಿಟಿ ಎಲ್ಲರೂ ಹಂಗೆ ಹೇಳ್ತಾ ಇರೋದು. ಅಂತ ಜಾಗದಲ್ಲೇ ಐಟಮ್ಗಳು ಥೆಫ್ಟ್ ಆಗಿರೋ ಮಾಲ್ಗಳನ್ನ ತಗೊಂಬಂದಿರ್ತಾರೆ.
ಇಲ್ಲಿ ಇನ್ನ ನೋಡಿ ಫೋನ್ಗಳ ಐಟಮ್ಗಳು ಎಲ್ಲ ಫ್ರೆಶ್ ಆಗಿದೆ, ಹೊಸ ಹೊಸ ಐಟಮ್ಗಳೇ ಇರೋದು ಇಲ್ಲಿ. ಯಾವುದು ಕದ್ದಿರೋದಲ್ಲ ಇವುವೇ, ಮತ್ತೆ ಹೇಳ್ತೀನಿ ಯಾವುದು ಕದ್ದಿರೋದಲ್ಲ, ಹೊಸ ಹೊಸ ಐಟಮ್ಗಳೇ ಹಾಕಿರೋದು ಇಲ್ಲಿ. ಮತ್ತೆ ಗೈಸ್ ಇಲ್ಲಿ ಹೋಗ್ತಿದ್ರೆ ಹಿಂಗೆ ಹಿಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನೀವು ಹೋಗ್ತಾ ಇದ್ರೆ ಇದು ಈ ಕಡೆಯಿಂದ ಹಿಂಗೆ ಹೋದ್ರೆ ಆ ಕಡೆ ಒಂದು ಡೆಡ್ ಎಂಡ್ ಬರುತ್ತೆ, ಮತ್ತೆ ಹಿಂಗೆ ಹೋದ್ರೆ ಹಿಂಗೂ ಒಂದು ಹೋದ್ರೆ ಫುಲ್ ಕಂಪ್ಲೀಟ್ಲಿ ರೋಡು. ಮತ್ತೆ ಅದ್ರ ಜೊತೆಗೆ ಹಿಂಗೆ ಸಪ್ರೇಟ್ ಈ ಕಡೆ ಒಂದು ಓಣಿ ಬರುತ್ತೆ. ಓಣಿಗಳಲ್ಲಿ ಇನ್ನೂ ಐಟಮ್ಗಳು ಸಿಗುತ್ತೆ ಗೈಸ್. ಆ ಐಟಮ್ಗಳನ್ನ ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ಐವತ್ತು ರೂಪಾಯಿ ಡ್ರೆಸ್ ಗೈಸ್ ಇಲ್ಲಿ, ಫಿಫ್ಟಿ ರುಪೀಸ್.
ಹಾ, ಬರೀ ಐವತ್ತು ತಗೊಳ್ಳಿ, ಓನ್ಲಿ ಫಿಫ್ಟಿ. ಹಾ, ಓನ್ಲಿ ಫಿಫ್ಟಿ. ಆ ಬಾಚ್ಕೊಳ್ಳಿ, ಕೊಚ್ಕೊಳ್ಳಿ. ಆ ಬಾಚ್ಕೊಳ್ಳಿ, ಕೊಚ್ಕೊಳ್ಳಿ.
ಇಲ್ಲಿ ಅವ್ರು ಕಿರ್ಚೋದು ಕೆಲವೊಂದು ಡೈಲಾಗ್ ಹೊಡಿತಾರಲ್ಲ, ಡೈಲಾಗ್ ಕೇಳಕ್ಕೆ ಒಂಥರ ಚೆನ್ನಾಗ್ ಅನ್ಸುತ್ತೆ. ಗೈಸ್ ಸೀರೆ ನೋಡಿ,
ಬರೀ ನೂರ ಐವತ್ತು ರೂಪಾಯಿ, ಬರೀ ನೂರ ಐವತ್ತು ರೂಪಾಯಿ.
ಏಕ್ ಸೌ ಪಚಾಸ್, ನೂರ ಐವತ್ತು ಗೈಸ್.
ಪಚಾಸ್. ಆ your choice, our voice, come where.
ಸೀರೆಗಿಂತ ನೀವೇ ಚೆನ್ನಾಗಿದ್ದೀರಾ ಬೈ.
Model ಮಾಡ್ತೀನಿ, ಮಾಡ್ಲಿಂಗ್ ಮಾಡ್ತೀನಿ.
ಸ್ಮಾರ್ಟ್. ಆ ಮಾಡ್ಲಿಂಗ್ ಮಾಡ್ತಿದ್ದೀರಾ? ಹೋ ಹೋ ಹೋ, ಸ್ವಲ್ಪ ಇಂಟ್ರೆಸ್ಟಿಂಗ್ ಪರ್ಸನ್ ನೀವು ಹಂಗಾರೆ. ಗೈಸ್ ಇಲ್ಲಿ ನೋಡಿ, ಇವ್ರು ಆಕ್ಚುಲಿ ಮಾಡ್ಲಿಂಗ್ ಮಾಡ್ತಾ ಅಟ್ the same time ಇಲ್ಲಿ ಸಂಡೆ ಬಜಾರಲ್ಲಿ ವರ್ಕ್ ಮಾಡ್ತಿದ್ದಾರೆ.
so ನನ್ನ I D ಇದೆ, ಕಂಟೆಂಟ್ ಕ್ರಿಯೇಟ್ಸ್ ಒಂದು ಮಾಡ್ತೀನಿ, ಕಂಟೆಂಟ್ಸ್ ಕ್ರಿಯೇಟ್ ಮಾಡ್ತೀನಿ.
ಏನ್ ಕ್ರಿಯೇಟ್ ಮಾಡ್ತೀರಾ ಕಂಟೆಂಟ್ ಅಂದ್ರೆ ಯಾವ್ದು?
ಇದು ವಿಡಿಯೋಸ್ ಥರ ಫಿಲ್ಮಿಂಗ್ ಟೈಪು ಇದೆ ಇದೆ ತೋರ್ಸ್ಲಾ?
ಹಾ, ಸ್ಮಾರ್ಟ್ ಇದ್ದಾರೆ ಬೈ, ಸ್ಮಾರ್ಟ್ ಇದ್ದಾರೆ. ಆದ್ರೆ
ಅದೇ ನಿಮ್ಮ ಪ್ರೀತಿ, ಅದು ನಿಮ್ಮ ಕಣ್ ಪ್ರೀತಿ ನನಗೆ ಆ ಥರ ಬರ್ತಾ ಇರೋದು ಅಷ್ಟೇ.
ಇವರು ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾರೆ ನೋಡಿ, ಸಂಡೇ ಟೈಮಲ್ಲಿ ಬಂದು ಇಲ್ಲಿ ವರ್ಕ್ ಮಾಡ್ತಾರೆ. ಇವತ್ತು ಮಾತ್ರನೇ ರೆಗ್ಯುಲರ್ ಆಗಿ ಬರ್ತೀರಾ?
ಸಂಡೇ ಮಾತ್ರ ಇಲ್ಲಿ ಮಾಡ್ತೀನಿ, ರೆಗ್ಯುಲರ್ ಬೇರೆ ಸ್ಟೋರ್ ಅಲ್ಲಿ.
ನೇಮ್ ನೇಮ್ ತೋರಿಸಿ, ನಿಮ್ದು ಅಕೌಂಟ್ ಫಾಲೋ ಮಾಡಕ್ ಹೇಳ್ತೀನಿ.
ಹಾಂ, ಜೋಹನ್ ಇಬ್ಬು ಅಂತ
ನಿಮ್ಗೆ ಇಷ್ಟ ಆಗಿದ್ರೆ ಹುಡುಗ ಫಾಲೋ ಮಾಡಿ ಇವ್ರನ್ನ. ಮಾಡಲ್ ಥರನೇ ಇದ್ದೀರಾ ಬಿರಿ, ಮಾಡಲಿಗೆ ಸೂಟಬಲ್ ನೀವು. ಮತ್ತೆ ಏನೋ ಮಾಸ್ಕ್ ಗಿಸ್ಕ್ ಹಾಕಲ್ವಾ, ಟ್ಯಾನ್ ಆಗಲ್ವಾ?
ಸಪೋರ್ಟ್ ಮಾಡಿ. ಏನಿಲ್ಲ, ದೇವ್ರು ಇದ್ದಾರೆ, ಕಷ್ಟಪಡ್ಬೇಕಂಗೆ. ನಿಮ್ಮ ಪ್ರೀತಿ, thank you brother. ನಿಮ್ಮ account
G P P ಏಕೆ ಅಂತ
ಅಣ್ಣಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಈ ಥರ ಕಷ್ಟಪಡ್ತಾ ಇದ್ದಾರೆ, ಇದು ಬಿಸಿಲಲ್ಲಿ ಬರ್ತಾ ಇದ್ದಾರೆ,
ಬಿಸಿಲು ಅನ್ನೋಕ್ಕಿಂತ ಗೈಸ್ ಧೂಳು, ಧೂಳಿಗಿಂತ ವೆಹಿಕಲ್ಲು.
ಧೂಳ್ ಧೂಳಿಂದ ವೆಹಿಕಲ್ಲು ಅದು ಕಷ್ಟಪಡೋದು ಅಂತ ನಾವು ಸಪೋರ್ಟ್ ಮಾಡಬೇಕು, ಯಾಕಂದ್ರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು ಅಂತ. Thank you,
content creator ಅವರಿಗೆ ಕಷ್ಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನನ್ ಕಷ್ಟ ಇವ್ರಿಗೆ ಮಾತ್ರ ಗೊತ್ತಿರುತ್ತೆ, ಕ್ರಿಯೇಟರ್ ಅಲ್ವಾ ಅವ್ರು.
thank you. ಅದೇ
ಗೈಸ್ ಇಲ್ಲಿ ಯಾವ್ದಣ್ಣ ಲೆದರ್? ಹಾ, ಲಾಕ್ಸಿನ್ ಇವರಿಗೆ. ಅಣ್ಣ ನೀವೇನ್ ಒಳ್ಳೆ ಕೆಲಸನೇ ಮಾಡ್ತೀರ, ಕಳ್ತನ ಮಾಡ್ತಿಲ್ಲಲ್ಲ, ಬಚ್ಚಿಟ್ಕೊಳಕ್ಕೆ ತಿಗಿರಿ. ಇವ್ರ ಕರ್ದಿದ್ದು ತಿಗಿರಿ ಮತ್ತೆ ಇವ್ರ ಕರ್ಸ್ಬಿಟ್ಟು ಭಯ್ಯ ತಿಗಿರಿ ನಿಮ್ ಫೇಸ್ನ ನೋಡೋಣ.
ಇದು ಓನರ್
ಬ್ರೋ ಹಿಂದೆಗಿಂತ ಮುಂದೆನೆ ಚೆನ್ನಾಗ್ ಕಾಣ್ತಿದ್ರ, ಮುಂದೆನೆ ತೋರ್ಸಿ. ಓಡ ಹೋಗ್ಬಿಟ್ರು ಗೈಸ್ ಅವರು. ವಿಡಿಯೋ ಮಾಡು ಅಂತ ಹೇಳಿದ ತಕ್ಷಣ ಮಾಡ್ತೀನಿ ಅದಕ್ಕೆ. ಇಲ್ಲಿ ನೋಡಿ ಜಾಕೆಟ್ಸ್ಗಳು ಸಿಗುತ್ತೆ ನಿಮ್ಗೆ ಇಲ್ಲಿ, ಕಡಿಮೆ ಅನ್ಸುತ್ತೆ. ಎಷ್ಟು ಭಯ್ಯ ಇದು? Nine hundred guys. Quality okay, ಇದು ಚೆನ್ನಾಗಿದೆ ಅಪ್ಪ. Nine hundred rupees. ಸ್ಯಾರಿಗಳು ನೋಡಿ ಎಷ್ಟು ಹಾಕಿದ್ರೆ ಲೇಡೀಸ್ಗಳಿಗೆ. ಅಂದ್ರೆ ಈ ಜಾಗದಲ್ಲಿ ನಿಮಗೆ ಲೇಡೀಸು ಜೆಂಟ್ಸು ಅಂತ ಬೇರೆ ಬೇರೆ ಏನಿಲ್ಲ, ಎಲ್ಲರಿಗೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಐಟಮ್ಗಳು ಸಿಗ್ತಾ ಇರುತ್ತೆ. ಬಾಯ್ ಬಾಯ್ ಬಾಯ್.
ಹಾ ಇಬ್ರು ಆಕ್ಚುಲಿ ನಾನು ಒಂಚೂರು ಚೆಕ್ ಮಾಡೋಣ ಅಂತಾನೆ ನಾನು ಜನರ ಜೊತೆ ಎಲ್ಲ ಫ್ರೆಂಡ್ಲಿಯಾಗಿ ಮಾತಾಡ್ತಿರೋದು. ಇದನ್ನ ರಿಯಾಲಿಟಿ ಜನಗಳು ಅವ್ರದ್ದು ಮೈ ಮೇಲೆ ಬಿದ್ದು ಮಾಡ್ಬೇಡ ಅಂತಾರ ವಿಡಿಯೋ ಅಂತ ಮಾಡ್ಬೇಡ ಅಂತಾರ ಮಾಡು ಅಂತಾರ ಅನ್ನೋದು ರಿಯಾಲಿಟಿ ತೋರ್ಸೋದಕ್ಕೋಸ್ಕರನೇ ನಾನು ಇಲ್ಲಿ ವಿಡಿಯೋ ಮಾಡ್ತಿರೋದು. ಓಪನ್ ಆಗಿ ಮಾತಾಡ್ಸ್ಕೊಂತ ನಾನೇ ಓನರ್ ಹತ್ರನೇ ಮಾತಾಡ್ಸ್ಕೊಂಡು ನೋಡಿ ಸ್ಮೈಲ್ ಮಾಡ್ತಿದ್ದಾರೆ ನೋಡಿ. ಹಾಯ್ ನೋಡಿ ಎಷ್ಟು ಫ್ರೆಂಡ್ಲಿ ಇದ್ದಾರೆ ಎಲ್ರು.
ಬನ್ನಿ, ಏನ್ ಬೇಕಾ? ಟೀ ಕುಡಿತೀರಾ, ಕಾಫಿ ಕುಡಿತೀರಾ, ಏನ್ ಕುಡಿತೀರಾ?
ಏನೂ ಕುಡಿಯಲ್ಲ ಬ್ರೋ, ಹಿಂಗ್ ಹೇಳಿದ್ರಲ್ಲ ಅದೇ ಖುಷಿ ಆಯ್ತು ಅಲ್ವಾ?
ಅದೇ ಯೂಟ್ಯೂಬ್ ನೇಮ್ ಚಾನಲ್
ಕನ್ನಡದಲ್ಲೇ ಮಾತಾಡಿ ಪರವಾಗಿಲ್ಲ.
ಚಾನಲ್ ನೇಮ್ ಹೇಳಿ.
G double P A K.
G double P A K.
ಹಾ ಸಬ್ಸ್ಕ್ರೈಬ್ ಮಾಡಿ.
Blog ನೋಡ್ತೀನಿ ನಾನು ಹೋಗಿ ನಿಮ್ದು.
ಆಯ್ತು ನೋಡಿ, ಇವತ್ತು ನಾಳೆ ಬಟ್ಟೆಗಳಿದೆ ನೋಡಿ ಇಲ್ಲೆಲ್ಲ ಲೇಡೀಸಿಗೆ.
ಬರೀ ಐವತ್ತು ರೂಪಾಯಿ ಒಂದ್ ಪೀಸ್, ಐವತ್ತು ರೂಪಾಯಿ, ನೂರು ರೂಪಾಯಿಗೆ ಎರಡು ಹೋಲ್ಸೇಲ್ ರೇಟು. ಇಲ್ಲ ನಿಮ್ಗೆ ನಿಮ್ಗಿಂದ ಬಂದ್ರೆ ಇನ್ನ ಹೋಲ್ಸೇಲ್ ಹಾಕಿ ಕೊಡ್ತೀನಿ.
ಕಲೆಕ್ಷನ್ ನೋಡಿ.
बैग होना भाई, बैग होना।
ಬತಾ ದೋ ನಾ ಉಸ್ಕಾ ಬಾದ್ ಉಸ್ಕಾ ಬಾರ್.
इसका रेट बता ना.
ಯಾಕ?
इसका रेट नाइन फिफ्टी होना, आप लेते तो मेरे तरफ से आपको फोर फिफ्टी देता।
ನಾನ್ ತಗೊಳ್ಳೋದಾದ್ರೆ ನಾನ್ನೂರ ಐವತ್ತಂತೆ, ಬಟ್ ನಾನ್ ತಗೊಳಕ್ ಆಗಲ್ಲ ಈಗ. ನಂದು ಓನ್ಲಿ ವಿಡಿಯೋ ಶೂಟಿಂಗ್. ಆಜ್ ಟ್ರಾಲಿ ಬ್ಯಾಗ್ ಇದು ಎಳ್ಕೊಂಡು ಹೋಗುದು. ಆಕ್ಚುಲಿ ಇದು ನನಗೆ ಯೂಸ್ ಆಗುತ್ತಾ ಅಂತ ಇದು. ಇದು ಅಷ್ಟೇ ಬ್ಯಾಗು ಇಲ್ಲಿ ನೋಡಿ, ಕ್ವಾಲಿಟಿ ಇದು ಅಷ್ಟು. ಈ Sunday bazar video ಮುಗಿಸೋ ಅಷ್ಟು ಇಪ್ಪತ್ತು ಜಿ ಬಿ ಆಗುತ್ತಾ ಅಂತ ಸ್ಟೋರೇಜು. ಇಲ್ಲಿ ನೋಡಿ ದೇವ್ರ ಐಟಮ್ಗಳಿದೆ ಇಲ್ಲಿ. ದೀಪಗಳು ನೋಡಿ, ವೆರೈಟಿ ವೆರೈಟಿ ದೀಪಗಳು ಇವೆಲ್ಲ ನೋಡಿ, ವೆರೈಟಿ ವೆರೈಟಿ ದೀಪಗಳು. ಅಣ್ಣ ಎಷ್ಟಣ್ಣ? ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಐಟಮು. ಮತ್ತೆ ಇಲ್ಲಿ ನೋಡಿ ವೀಣೆ ಇದೆ ನೋಡಿ. ವಾ ವೆಯ್ಟ್ ಇದೆ ಗೈಸ್, ಕ್ವಾಲಿಟಿ ಸಖತ್ತಾಗಿದೆ ಇದು, ಒಳ್ಳೆ ವೆಯ್ಟ್ ಇದೆ. ಹೆಚ್ಚು ಕಮ್ಮಿ ಒಂದು ಅರ್ಧ ಕೆ ಜಿ ಇರ್ಬೋದು ಅಂತ ಇದು, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಇದು. ಅದ್ ಬಿಟ್ರೆ ಇಲ್ಲಿ ನೋಡಿ ಗಂಟೆ, ಗಂಟೆಗಳು ಇಟ್ಟಿದ್ದಾರೆ. ನಂದಿ ಇದೆ, ಮತ್ತೆ ಆನೆ ಇದೆ, ಬುದ್ಧ ಇದ್ದಾರೆ ಎಲ್ಲ. ಈ ಮಾಲ್ ಆಕ್ಚುಲಿ ಇಲ್ಲಿ ನೋಡಿ ದೊಡ್ಡ ಗಂಟೆ, ಇದೊಂದು ಸಿಕ್ಕಾಪಟ್ಟೆ ದೊಡ್ಡ ಗಂಟೆ ಇಟ್ಟಿದ್ದಾರೆ. ಇಲ್ಲಿ ತೋರಿಸ್ತೀನಿ ತಡ್ರಿ. ಅಬ್ಬಾಬಾಬಾಬಾಬಾ, ಹೆವಿ ವೆಯ್ಟ್ ಇದೆ ಗುರು ಇದು, ನೆಕ್ಸ್ಟ್ ಲೆವೆಲ್ ವೆಯ್ಟ್ ಇದೆ. ಒಂದ್ ಕೈಲಿ ಎತ್ತಕ್ಕೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಇದೆಯಾ ಅಂತ ಇದು. ಮಿನಿಮಮ್ ಟ್ವೆಂಟಿ ಕೆ ಜಿ ಇದೆ ಇದು. ಅಮೀಬಾ ಗಿಮೀಬಾ ಏನಾದ್ರು ಕಾಣುತ್ತಾ ಅನ್ನೋ ರೀಸನ್ಗೋಸ್ಕರ, ಕೀಟಾಣುಗಳು ಅದೇನು ಹೆಸರು ಬರ್ತಲ್ಲ, ಕೀಟಾಣುಗಳೇನಾದ್ರು ಇರುತ್ತಾ ಇಲ್ವಾ ಅನ್ನೋದು ಕಂಡುಹಿಡಿಬೋದು. ಈ ಜಾಗದಲ್ಲಿ ಈ ಥರ ಹಿಂಗೆ ಕೈ ಇಟ್ಟರೆ ಗೊತ್ತಾಗುತ್ತೆ ನಮಗೆ ಇದೇ ಇದೆ ಇಲ್ವಾ ಅಂತ. ಇದರಲ್ಲಿ ಇದರಿಂದ ಕಣ್ಣಿಟ್ಟು ನೋಡ್ಬೇಕು. ಎರಡು I ball ಇದು, I ball ಹಾಕಕ್ಕೆ ಈ ಜಾಗ. ಇಲ್ಲಿ ನೀವೇನಾದ್ರು ಜಿಮ್ ಲವರ್ಸ್ ಆಗಿದ್ರೆ ನಿಮಗೋಸ್ಕರ ಇಲ್ಲಿ ನೋಡಿ ಜಿಮ್ಮಿಂದು ಡಂಬಲ್ಸ್ಗಳು ಇಟ್ಟಿದ್ದಾರೆ ನಿಮಗೆ. ಜಿಮ್ ಲವರ್ಸ್ ಆಗಿರೋರಿಗೆ ಈ ಡಂಬಲ್ ತುಂಬಾನೇ ಯೂಸ್ ಆಗುತ್ತೆ. ಡಂಬಲ್ ಜೊತೆ ಇಲ್ಲಿ ನೋಡಿ ಬಾರ್ಗಳು ಇಟ್ಟಿದ್ದಾರೆ, ಚೆನ್ನಾಗಿರೋದು, ಒಳ್ಳೊಳ್ಳೆ ಬಾರ್ಗಳು ಫ್ರೆಶ್. I hope guys ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಸಂಡೇ ಬಜಾರಿಗೆ ಬರೋರ್ ಗತೆ ನಿಂಗಿದ್ದು ಬೇಕಿತ್ತ ಮಗನೇ, ವಾಪಸ್ಸು ಒಂಟಾಗು ಶಿವನೇ ಅನ್ನೋ ಥರನೇ ಇರುತ್ತೆ. ಸಿಕ್ಕಾಪಟ್ಟೆ ನಡೆದಾಡಕ್ಕೆಲ್ಲ ಕಷ್ಟ ಇರುತ್ತೆ ಗೈಸ್ ಇಲ್ಲಿ. ಇಲ್ಲಿ ನೋಡಿ, ಆ ಕಡೆ ಈ ಕಡೆ ಎಲ್ಲ ಕಡೆನೂ ಜನ ಒಂಥರ ಇರುವೆಗಳು ಓಡಾಡ್ತಿರ್ತಾರಲ್ಲ ಹಂಗೆ, ಆ ಗಿಜಿ ಬಿಜಿ ಗಿಜಿ ಬಿಜಿ ಅಷ್ಟು ರಶ್ ಇರುತ್ತೆ, ಕಷ್ಟ ಆಗುತ್ತೆ. ನಿಮ್ಗೆ ಏನಾರು ಏನಾರು ಐಟಮ್ ತಗೊಳ್ತೀನಿ, ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ನಾನು ನೋಡ್ಬೇಕು ಅಂತ ಮನ್ಸಿದ್ರೆ ನೀವು ಇಲ್ಲಿಗೆ ಬನ್ನಿ, ಇಲ್ಲಾಂದ್ರೆ ಬರಕ್ಕೆ ಹೋಗ್ಬಿಡಿ. ನನ್ನ ಸಜೆಷನ್ ನನ್ನ ಸಜೆಷನ್ ಬರೋದಾದ್ರೆ ಏನಾದ್ರು ಮಾಸ್ಕ್ ಏನಾರು ಕವರ್ ಮಾಡ್ಕೊಂಡು ಬಂದ್ರೆ ಬೆಸ್ಟ್, ಯಾಕಂದ್ರೆ ಅಷ್ಟು ಧೂಳು ಇರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಬಾಯ್.
पहले बोला ना आपको सिक्स थाउजेंड मैंने थाउजेंड का आना।
ಕಿತ್ನಾ ತೌಸಂಡ್?
ये क्या है को क्या कर रहे हैं?
ಮೇರಾ ಡೈಲಿ ವಿಡಿಯೋ ಚಲಾ ರಹಾ ಹೈ. ಕಿತ್ನಾ?
हाँ देख।
ಹಾ, ವಿಡಿಯೋ ಮಾಡಿದ್ಕೆ ಬೇಡ ಅಂತ ಹೇಳ್ಕೊಂಡು ಹೋಗ್ತಾ. ನಾವ್ ನಾವಾಗೆ ಹೋಗಿ ಕೇಳೋದು, ಅವ್ರು ಬೇಡ ಅಂತ ಹೋಗ್ಬಿಟ್ರು.